ನಮಸ್ತೆ friends, welcome to my YouTube channel. ಇನ್ನೇನು ಗಣೇಶ ಹಬ್ಬ ಹತ್ರ ಬರ್ತಾ ಇದೆ. ಈ ಥರ ಕರ್ಜಿಕಾಯಿನ ಮುಂಚೆ ದಿನನೇ ಮಾಡ್ಕೊಂಡು ಇಟ್ಕೊಂಡ್ರೆ ಹಬ್ಬನ ಟೆನ್ಷನ್ ಫ್ರೀಯಾಗಿ ಸೆಲೆಬ್ರೇಟ್ ಮಾಡ್ಬೋದು. ನಾನಿವತ್ತು ಎರಡು ರೀತಿಯಾದ ಕರ್ಜಿಕಾಯಿನ ಹೇಳ್ಕೊಡ್ತೀನಿ. ಒಂದು ಬೆಲ್ಲದ್ದು, ಇನ್ನೊಂದು ಸಕ್ಕರೆದು. ಇದನ್ನು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಇದಕ್ಕೆ 1 ಕಪ್ ಮೈದಾ ಹಿಟ್ಟು, 1/4 ಕಪ್ಪು ರವೆ. ರವೆ ಹಾಕೋದ್ರಿಂದ Karjikayi ಕ್ರಿಸ್ಪಿಯಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ತುಪ್ಪ, ಒಂದು 1/4 ಕಪ್ಪು ಹಾಲು ಹಾಕ್ಕೋಬೇಕು. ಹಾಲು ಮತ್ತು ತುಪ್ಪ ಹಾಕೋದ್ರಿಂದ Karjikayi ಗಟ್ಟಿಯಾಗಿರೋದಲ್ಲ, ಕಚ್ಚಿದಾಗ ಸಾಫ್ಟಾಗಿರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು ಹಿಟ್ಟನ್ನ. ಗಟ್ಟಿಯಾಗಿರ್ಬೇಕು ಹಿಟ್ಟು. ಹಿಟ್ಟು ಗಟ್ಟಿಯಾಗಿ ಈ ಥರ ಚೆನ್ನಾಗಿ ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ಥರ ಚೆನ್ನಾಗಿ ಈ ಥರ ಹಿಟ್ಟನ್ನ ನಾದ್ಕೋಬೇಕು. ಇದನ್ನು ಅರ್ಧ ಗಂಟೆವರೆಗೂ ನೆನೆಯಕ್ಕೆ ಬಿಡಬೇಕು. ಹಿಟ್ಟು ನೆನೆಯುವಷ್ಟರಲ್ಲಿ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ 1 ಕಪ್ಪು ಹುರ್ಗಡ್ಲೆ, 3/4 ಕಪ್ಪು ಸಕ್ಕರೆ, ಒಂದು ಏಲಕ್ಕಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಸಣ್ಣದಾಗಿ ಪುಡಿ ಪುಡಿಯಾಗಿ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ಸಣ್ಣದಾಗಿಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಇದನ್ನು ಒಂದು ಬೌಲ್ಗೆ ಸೈಡಲ್ಲಿ ಎತ್ತಿಟ್ಕೊಬೇಡೋಣ. ಅದೇ ಜಾರ್ಗೆ 1 ಕಪ್ಪು ಶೇಂಗಾ ಅಥವಾ ಕಡಲೆ ಬೀಜ, 3/4 ಕಪ್ಪು ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಇದು ತರಿ ತರಿಯಾಗಿರಬೇಕು, ಸಣ್ಣದಾಗಿದ್ದರೆ ಚೆನ್ನಾಗಿರಲ್ಲ. ಈ ಥರ ತರಿ ತರಿಯಾಗಿರಬೇಕು. 1 ಸ್ಪೂನ್ ಎಳ್ಳು ಹಾಕ್ಕೋಬೇಕು, ಬಿಳಿ ಎಳ್ಳು. ಇವಾಗ ಹಿಟ್ಟು ಅರ್ಧ ಗಂಟೆ ಆಗಿದೆ, ನೆನೆದಿದೆ ಚೆನ್ನಾಗಿ. ಎರಡು ರೀತಿ ಸ್ಟಫಿಂಗು ರೆಡಿ ಇದೆ. ಇವಾಗ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಈ ಥರ ರೋಲ್ ಮಾಡ್ಕೋಬೇಕು. ಈ ಥರ ರೋಲ್ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೋಬೇಕು. ನಿಮಗೆ ಚಿಕ್ಕದು ಬೇಕಂದರೆ ಚಿಕ್ಕದು, ದೊಡ್ಡದು ಬೇಕಂದರೆ ದೊಡ್ಡದು ಕಟ್ ಮಾಡಿಟ್ಕೊಂಡು ರೌಂಡ್ ರೌಂಡ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೋಬೇಕು. ಇದಾಗಿದೆ. ಇವಾಗ ಒಂದೇ ಸಾರಿ ಸ್ವಲ್ಪ ಸ್ವಲ್ಪನೇ ಹಿಟ್ಟು, ಸ್ವಲ್ಪ ಹಿಟ್ಟಿಟ್ಕೊಂಡು ಸ್ವಲ್ಪನೇ ಮಾಡ್ಕೋಬೇಕು. ಇದೆಲ್ಲ ಈ ಥರ ಉಳ್ಳೆ ಮಾಡಿರೋದನ್ನು ಹಿಟ್ಟಲ್ಲಿ ಎದ್ಬಿಟ್ಟು ಪೂರಿ ಥರ ಲಟ್ಟಿಸ್ಕೋಬೇಕು. ಪೂರಿನ ರೌಂಡಾಗಿ ಲಟ್ಟಿಸ್ತೀವಿ. ಇದನ್ನು ಸ್ವಲ್ಪ ಉದ್ದ ಇರಬೇಕಿದು, ತೆಳುವಾಗಿರಬೇಕು. ತೆಳುವಾಗಿದ್ದರೆ Karjikayi ಚೆನ್ನಾಗಿ ಬರುತ್ತೆ. ಈ ಥರ ಉದ್ದಕ್ಕಿರಬೇಕು. ಈ ಥರ ಒಂದೊಂದೇ ಎಲೆನ ಲಟ್ಟಿಸ್ಕೊಂಡು ಸೈಡಲ್ಲಿ ಇಟ್ಕೋಬೇಕು. ಒಂದು 5-10 ಎಲೆನ ಒಂದೇ ಸಾರಿ ಮಾಡಿ ಇಟ್ಕೊಂಡು ಆಮೇಲೆ ಫಿಲ್ಲಿಂಗ್ನ ಹಾಕಿ ರೆಡಿ ಮಾಡ್ಕೋಬೇಕು. ಇವಾಗ ಆಗಿದೆ ಇದು. ಒಂದು 5 ಎಲೆನ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಒಂದೊಂದೇ ಈ ಥರ 4-5 ಒಂದೇ ಸಾರಿ ಇಟ್ಕೊಂಡ್ಬಿಟ್ಟು ನಾನಿವಾಗ ಫಸ್ಟು ಬೆಲ್ಲದ ಫಿಲ್ಲಿಂಗ್ನ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ಫಸ್ಟ್ ಎಲ್ಲದಕ್ಕೂ ಹಾಕ್ಕೊಂಬಿಟ್ಟು ಒಂದು ಹಾಲು ಕಾಟನ್ ಏರ್ಬಡ್ ತೊಗೊಂಡು ಈ ಥರ ಸೈಡಲ್ಲಿ ಹಾಕ್ಕೋಬೇಕು, ಇಲ್ಲಾಂದರೆ ಲಾಕ್ ಮಾಡೋಕ್ಕೆ, ಇಲ್ಲಾಂದರೆ ಅದು ಎಣ್ಣೆಲಿ ಬಿಟ್ಕೊಂಡ್ಬಿಡತ್ತೆ. ಈ ಥರ ಗಟ್ಟಿಯಾಗಿ ಜಾಸ್ತಿ ಪ್ರೆಸ್ ಮಾಡಬೇಕು. ಎಲ್ಲವನ್ನು ಇದೇ ಥರ ರೆಡಿ ಮಾಡಿಕೊಂಡು ಈ ಥರ ಒಂದು ಶಂಕರಪಾಳೆ ಕಟ್ ಮಾಡೋದು ಬರುತ್ತಲ್ಲ ಸ್ಪೂನು, ಅದರಲ್ಲಿ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡ್ರೆ ಟೈಟಾಗಿ ಲಾಕ್ ಆಗುತ್ತೆ ಅದು. ಇದು ರೆಡಿಯಾಗಿದೆ. ಇವಾಗ ಎಲ್ಲವನ್ನು ಮಾಡಿ ಸ್ವಲ್ಪ ಸ್ವಲ್ಪನೇ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ಇದಾಗಿದೆ. ಇವಾಗ ಇನ್ನೊಂದು ಸಕ್ಕರೆ ಫಿಲ್ಲಿಂಗ್ನ ಹಾಕ್ಕೊಂಬಿಟ್ಟು ಇನ್ನೊಂದು ಬ್ಯಾಚ್ನ ರೆಡಿ ಮಾಡ್ಕೊಂಬಿಡೋಣ. ಇದೇ ಥರ ಎಲ್ಲವನ್ನು ಮಾಡಬೇಕು. ಎಲ್ಲವೂ ರೆಡಿಯಾಗಿದ್ದಾವೆ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕರಿಬೇಕು. ಒಂದೆರಡು ಮೂರು ಹಾಕ್ಕೊಂಡಿದ್ದೀನಿ ಇವಾಗ ನಾನು. ಇದು ಒಂದು ಸೈಡ್ ಕರಿದಿದೆ, ಇನ್ನೊಂದು ಸೈಡು ಟರ್ನ್ ಮಾಡಬೇಕು ಇವಾಗ. ಈ ಥರ ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡಬೇಕಿದು. ಜಾಸ್ತಿ ಉರಿ ಇಟ್ಟುಬಿಟ್ರೆ ಸೀದೋಗ್ಬಿಡುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಇದಾಗಿದೆ. ಇವಾಗ ಸೈಡಲ್ಲಿ ಇಟ್ಕೊಂಡು ಇನ್ನೊಂದು ಬ್ಯಾಚ್ನ ಫ್ರೈ ಮಾಡ್ಕೊಂಬಿಡೋಣ. ಈ ಥರ Karjikayi ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ತಿಂಗಳವರೆಗೂ ಹಾಳಾಗೋದಿಲ್ಲ. ಇದನ್ನು ಸ್ಟೋರ್ ಮಾಡಿ ಇಟ್ಕೋಬೋದು. ಇದಾಗಿದೆ ಇವಾಗ.